ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಸಮಾಸಗಳ ಮುಂದುವರಿದ ಭಾಗವಾಗಿ ಅಂಶಿ ಸಮಾಸ, ದ್ವಿಗು ಸಮಾಸ, ಬಹುರ್ವಿ ಸಮಾಸ ಮತ್ತು ಗಮಕ ಸಮಾಸಗಳ ಬಗ್ಗೆ ತಿಳ್ಕೊಳ್ತೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ ವ್ಯಾಕರಣ ಮಾಹಿತಿಯನ್ನು ಅರಿತುಕೊಳ್ಳಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ನಾವು ಹಿಂದಿನ ತರಗತಿಯಲ್ಲಿ ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಂದ್ವ ಸಮಾಸ ಮತ್ತು ಕ್ರಿಯಾ ಸಮಾಸಗಳ ಬಗ್ಗೆ ತಿಳ್ಕೊಂಡ್ವಿ. ಅದರಲ್ಲಿ ವಿಗ್ರಹವಾಕ್ಯ ಅಂದ್ರೇನು, ಹರಿಸಮಾಸ ಅಂದ್ರೇನು ಅನ್ನುವಂಥ ಎಲ್ಲ ವಿಚಾರಗಳನ್ನು ತಿಳ್ಕೊಂಡ್ವಿ. ಈಗ ಇವತ್ತು ಅಂಶಿ ಸಮಾಸದ ಬಗ್ಗೆ ತಿಳ್ಕೊಳ್ಳೋಣ. ಅಂಶಿ ಸಮಾಸ ಏನು? ಅಂಶಿ ಸಮಾಸ ಅಂದರೆ ಪೂರ್ವಪದದ ಅರ್ಥವು ಪ್ರಧಾನವಾಗಿದ್ದು ಪೂರ್ವೋತ್ತರ ಪದಗಳಿಗೆ ಅಂಶ ಅಂಶೀಭಾವವನ್ನು ತೋರಿದರೆ ಅದನ್ನು ನಾವು ಅಂಶಿ ಸಮಾಸ ಅಂತ ಕರಿತೇವೆ. ಅಂದರೆ ಪೂರ್ವಪದದ ಅರ್ಥವು ಪ್ರಧಾನವಾಗಿದ್ದು ಪೂರ್ವೋತ್ತರ ಪದಗಳಿಗೆ ಅಂಶ ಅಂಶೀಭಾವವ ತೋರಿದರೆ ಅದನ್ನ ನಾವು ಅಂಶಿ ಸಮಾಸ ಅಂತ ಹೇಳ್ತೀವಿ. ಅಂದ್ರೆ ಪೂರ್ವ ಪದದ ಅರ್ಥ ಪ್ರಧಾನವಾಗಿರುತ್ತೆ, ಅಲ್ಲಿ ಅದು ಪೂರ್ವೋತ್ತರ ಪದಗಳಿಗೆ ಅಂಶ ಅಂಶಿಭಾವವನ್ನು ತೋರುತ್ತೆ. ಅಂಶ ಏನ್ ಮಾಡ್ತದೆ? ಅಂಶಿಭಾವವನ್ನು ತೋರುತ್ತೆ ಪೂರ್ವೋತ್ತರ ಪದಗಳಿಗೆ. ಇದನ್ನ ನಾವು ಅಂಶಿ ಸಮಾಸ ಅಂತೇಳಿ ಕರಿತೀವಿ. ಎಕ್ಸಾಂಪಲ್ ಅನ್ನ ನಾವು ನೋಡ್ತಾ ಹೋಗೋಣ. ಉದಾಹರಣೆ, ಜಾವದ ಪ್ಲಸ್ ಮುಂದು ಮುಂಜಾವು. ಇಲ್ಲಿ ಜಾವದ ಪ್ಲಸ್ ಮುಂದು ಮುಂಜಾವು. ಇಲ್ಲಿ ಜಾವದ ಅನ್ನುವಂಥದ್ದು ಅಂಶಿ ಆಗ್ತದೆ, ಮುಂದು ಅನ್ನುವಂಥದ್ದು ಅಂಶ ಆಗ್ತದೆ. ಆದರೆ ಕೂಡಿಸಿದ ಪದದಲ್ಲಿ ಏನಾಗುತ್ತೆ? ಅಂಶ ಫಸ್ಟ್ ಬಂದು ಅಂಶಿ ಆಮೇಲೆ ಬರುತ್ತೆ. ಅಂದ್ರೆ ಅಂಶ ಅಂಶಿ ಭಾವವನ್ನ ತೋರುತ್ತೆ. ಆದ್ರೆ ಇಲ್ಲಿ ಪೂರ್ವ ಪದದ ಅರ್ಥ ಏನಾಗಿರುತ್ತೆ? ಪ್ರಧಾನವಾಗಿರುತ್ತೆ. ಇದು ಮುಖ್ಯವಾಗಿರುತ್ತೆ. ಜಾವ ಜಾವ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ, ಈ ಮುಂದು ಅನ್ನುವಂಥದ್ದು ಅಂಶ ಆಗಿರುತ್ತೆ. ಆದರೆ ಸಮಾಸ ಪದದಲ್ಲಿ ಅಂಶ ಅಂಶಿ ಭಾವವನ್ನ ತೋರುತ್ತೆ. ಈ ರೀತಿಯಾಗಿ ಇರುವಂತ ಸಮಾಸ ಅಂಶಿ ಸಮಾಸ. ಜಾವದ ಮುಂದು ಮುಂಜಾವು.
ನೋಡಿ, ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಕೈಯ ಪ್ಲಸ್ ಅಡಿ ಅಂಗೈ. ಕೈಯ ಪ್ಲಸ್ ಅಡಿ ಅಂಗೈ, ಇದು ಏನಾಗುತ್ತೆ? ಅಂಶಿ ಸಮಾಸ ಆಗುತ್ತೆ. ಕೈಯ ಅನ್ನುವಂಥದ್ದು ಅಂಶಿ ಆಗುತ್ತೆ, ಅಡಿ ಅನ್ನುವಂಥದ್ದು ಅಂಶ ಆಗುತ್ತೆ. ಇಲ್ಲಿ ಅಂಗೈ ಆಗುತ್ತೆ. ಅಂಗೈ ಅಂದಾಗ ಅಡಿ ಅನ್ನುವಂಥದ್ದು ಫಸ್ಟ್ ಬಂದಿದೆ ಅಂದ್ರೆ ಅಂಶ, ಅಂಶಿ ಭಾವವನ್ನು ತೋರುತ್ತೆ. ಅಡಿ ಕೈ ಆಗುತ್ತೆ, ಅಂದ್ರೆ ಕೈಯ ಅಡಿ ಇರೋದು ಅಂಗ ಐ ಆಗುತ್ತೆ. ಇಲ್ಲಿ ಅಂಶ ಫಸ್ಟ್ ಬಂದು ಅಂಶಿ ಆಮೇಲೆ ಬರುತ್ತೆ ಸಮಾಸ ಪದದಲ್ಲಿ. ಇಲ್ಲಿ ನಾವು ವಿಗ್ರಹ ವಾಕ್ಯವನ್ನು ಮಾಡಿದಾಗ ಅಂಶಿ ಫಸ್ಟ್ ಬಂದು ಅಂಶ ಆಮೇಲೆ ಬರುತ್ತೆ. ಇಲ್ಲಿ ಕೈಯ, ಕೈಯ ಅನ್ನುವಂಥದ್ದು ಏನಿದೆ ಇದರ ಅರ್ಥ ಪ್ರಧಾನವಾಗಿರುತ್ತೆ. ಈ ರೀತಿಯಾಗಿರುವಂಥ ಸಮಾಸ ಅಂಶಿ ಸಮಾಸ ಆಗುತ್ತೆ. ಇನ್ನೊಂದು ನೋಡೋಣ. ಬಾಗಿಲು ಪ್ಲಸ್ ಹಿಂದು ಹಿಂಬಾಗಿಲು. ಬಾಗಿಲು ಪ್ಲಸ್ ಹಿಂದು ಏನಾಗುತ್ತೆ? ಹಿಂಬಾಗಿಲು. ಬಾಗಿಲು ಪ್ಲಸ್ ಹೊರಗೆ ಹೊರಬಾಗಿಲು. ಬಾಗಿಲು ಅನ್ನುವಂಥದ್ದು ಇಲ್ಲಿ ಪ್ರಧಾನವಾಗಿ ಅರ್ಥವನ್ನ ಹೊಂದಿರುತ್ತೆ. ಇದೇ ಅರ್ಥ, ಪೂರ್ವ ಪದದ ಅರ್ಥ ಮುಖ್ಯವಾಗಿರುತ್ತೆ, ಪ್ರಧಾನವಾಗಿರುತ್ತೆ. ಇದು ಅಂಶಿ ಸಮಾಸ. ಅಂದ್ರೆ ಅಂಶ ಏನ್ ಮಾಡುತ್ತೆ? ಅಂಶಿ ಭಾವವನ್ನ ತೋರುತ್ತೆ, ಅದರಲ್ಲಿರುವಂಥ ಅಂಶವನ್ನ ತಿಳಿಸುತ್ತೆ. ಅಂಶ ಅಂಶಿ ಭಾವವನ್ನ ತೋರಿದಾಗ ಅದು ಅಂಶಿ ಸಮಾಸ ಆಗುತ್ತೆ. ಜಾವದ ಮುಂದು ಮುಂಜಾವು, ಕೈಯ ಹಡಿ ಅಂಗೈ, ಬಾಗಿಲು ಇಂದು ಹಿಂಬಾಗಿಲು, ಬಾಗಿಲು ಪ್ಲಸ್ ಹೊರಗೆ ಹೊರಬಾಗಿಲು. ಅದೇ ಥರ ಕಾಲು ಮುಂದೆ ಮುಂಗಾಲು, ಅದೇ ಕಾಲು ಹಿಂದೆ ಹಿಂಗಾಲು. ಈ ಥರ ನಾಲಿಗೆ ತುದಿ, ನಾಲಿಗೆ ಪ್ಲಸ್ ತುದಿ, ತುದಿ ನಾಲಿಗೆ. ಈ ರೀತಿ ಪೂರ್ವಪದದ ಅರ್ಥ ಪ್ರಧಾನವಾಗಿದ್ದು ಪೂರ್ವೋತ್ತರ ಪದಗಳಿಗೆ ಅಂಶ ಅಂಶಿ ಭಾವವನ್ನು ತೋರಿದಾಗ ಅದು ಅಂಶಿ ಸಮಾಸ ಆಗುತ್ತದೆ. ಇದಿಷ್ಟು ಅಂಶಿ ಸಮಾಸದ ಬಗ್ಗೆ. ಈಗ ನಾವು ನೆಕ್ಸ್ಟ್ ನೋಡೋಣ ದ್ವಿಗು ಸಮಾಸ. ದ್ವಿಗು ಸಮಾಸ ಏನಾಗಿರುತ್ತೆ ಅಂದರೆ ಪೂರ್ವ ಪದವು ಸಂಖ್ಯಾ ಸೂಚಕವಾಗಿದ್ದು ಉತ್ತರ ಪದದ ನಾಮಪದದೊಡನೆ ಸೇರಿ ಆಗುವಂಥ ಸಮಾಸ ಪದವನ್ನು ಅಥವಾ ಸಮಸ್ತ ಪದವನ್ನು ನಾವು ದ್ವಿಗು ಸಮಾಸ ಅಂತ ಕರಿತೇವೆ. ಅಂದರೆ ಪೂರ್ವ ಪದವು ಸಂಖ್ಯಾಸೂಚಕವಾಗಿದ್ದು ಉತ್ತರ ಪದದ ನಾಮಪದದೊಡನೆ ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸ. ಅಂದರೆ ಪೂರ್ವಪದವು ಸಂಖ್ಯಾಸೂಚಕವಾಗಿರ್ತದೆ. ಅಂದರೆ ಸಂಖ್ಯೆಯನ್ನು ಸೂಚಿಸುವ ಪದ ಪೂರ್ವ ಪದದಲ್ಲಿರುತ್ತೆ, ಉತ್ತರ ಪದದಲ್ಲಿ ನಾಮಪದ ಇರುತ್ತೆ. ಈ ಉತ್ತರ ಪದದ ನಾಮಪದದೊಡನೆ ಸೇರಿ ಆಗುವಂಥ ಸಮಾಸವನ್ನು ನಾವು ದ್ವಿಗು ಸಮಾಸ ಅಂತೇಳಿ ಕರಿತೇವೆ. ಉದಾಹರಣೆ, 2 ಪ್ಲಸ್ ಕೆಲ ಇಕ್ಕೆಲ. ನೋಡಿ, ಇಲ್ಲಿ 2 ಅನ್ನುವಂಥದ್ದು ಸಂಖ್ಯಾಸೂಚಕವಾಗಿದೆ. ಕೆಲ ಕೆಲ ಅಂದಾಗ ಬದಿ ಆಗುತ್ತೆ. ಅಂದ್ರೆ ಎರಡು ಬದಿ, ಅಂದ್ರೆ ಇಲ್ಲಿ ಬದಿ ಅನ್ನುವಂಥದ್ದು ನಾಮಪದ ಆಗುತ್ತೆ. ಎರಡು ಕೆಲ ಇಕ್ಕೆಲ, ಈ ಸಂಖ್ಯಾಸೂಚಕದೊಡೆ ನಾಮಪದ ಸೇರಿ ಇಕ್ಕೆಲ ಆಯಿತು. ಸೊ ಇದು ದ್ವಿಗು ಸಮಾಸ. ಇದು ಬಹಳ ಸುಲಭವಾಗಿ ಅರ್ಥ ಮಾಡ್ಕೋಬೇಕಾದ್ರೆ ನಾವೇನ್ ಮಾಡಬೇಕು, ಪೂರ್ವ ಪದದಲ್ಲಿ ಸಂಖ್ಯೆಯನ್ನು ಸೂಚಿಸುವಂಥ ಪದ ಏನಾರು ಇತ್ತು ಅಂದರೆ ಅದು ಯಾವುದೇ ಸಂದೇಹ ಬೇಡ, ಅದು ದ್ವಿಗು ಸಮಾಸ ಆಗ್ತದೆ. ಇನ್ನೊಂದು ಉದಾಹರಣೆಯನ್ನು, 1 ಪ್ಲಸ್ ಕಟ್ಟು ಒಗ್ಗಟ್ಟು. ಇಲ್ಲಿ 1 ಅನ್ನುವಂಥದ್ದು ಏನಾಗುತ್ತೆ, ಸಂಖ್ಯೆಯನ್ನು ಸೂಚಿಸುತ್ತೆ. ಕಟ್ಟು ಅನ್ನುವಂಥದ್ದು ನಾಮಪದವಾಗುತ್ತೆ. ಒಂದು ಕಟ್ಟು ಒಗ್ಗಟ್ಟು. ಕಟ್ಟುವುದು ಅಂದಾಗ ಅಲ್ಲಿ ಕ್ರಿಯಾಪದ ಅನ್ಕೋಬೋದು ನಾವು. ಕಟ್ಟು ಅಂದಾಗ ಇಲ್ಲಿ ಒಂದು ಕಟ್ಟು ಎರಡು ಕಟ್ಟು ಅಂತೇಳಿ ಇದು ಮಾಡಿದಾಗ, ಈಗ ನಾವು ಬೀಡಿಯನ್ನು ಕಟ್ಟು, ಊದ್ಗಡ್ಡಿ ಕಟ್ಟು ಅಂತ ಆ ರೀತಿ ಕಟ್ಟು ಅನ್ನೋದು ಏನಾಗುತ್ತೆ, ನಾಮಪದ ಆಗ್ತದೆ. ಆ ರೀತಿಯಾಗಿ 1 ಪ್ಲಸ್ ಕಟ್ಟು ಒಗ್ಗಟ್ಟು ಆಗುತ್ತೆ. ಇನ್ನು ನಾವು ನೋಡೋಣ, 3 ಮಡಿ, 3 ಪ್ಲಸ್ ಮಡಿ ಮುಮ್ಮಡಿ, 4 ಪ್ಲಸ್ ಮಡಿ ನಾಲ್ವಡಿ, 4 ಪ್ಲಸ್ ಮಡಿ ನಾಲ್ವಡಿ. ಇದು ಏನಾಗ್ತದೆ, ದ್ವಿಗು ಸಮಾಸ ಆಗ್ತದೆ. ಇನ್ನು ಪಂಚಗಳಿಂದ ಇಂದ್ರಿಯ ಪಂಚೇಂದ್ರಿಯ, ಅಲ್ಲೂ ಕೂಡ ಐದು ಒಂದು ನಂಬರನ್ನು ಸೂಚಿಸುತ್ತೆ ಪಂಚ ಅನ್ನುವಂಥದ್ದು. ಈ ರೀತಿ ಪೂರ್ವಪದ ಸಂಖ್ಯಾಸೂಚಕವಾಗಿದ್ದು ಉತ್ತರ ಪದದ ನಾಮಪದದೊಡನೆ ಸೇರಿ ಆಗುವಂಥ ಸಮಾಸವನ್ನ ನಾವು ದ್ವಿಗು ಸಮಾಸ ಅಂತೇಳಿ ಕರಿತೇವೆ. ಇದಿಷ್ಟು ದ್ವಿಗು ಸಮಾಸ. ಬಹಳಷ್ಟು ಸುಲಭವಾಗಿ ಅರ್ಥ ಮಾಡ್ಕೊಳ್ಳಿ. ಪೂರ್ವಪದದಲ್ಲಿ ಸಂಖ್ಯಾಸೂಚಕ ಇತ್ತು ಅಂದರೆ ಅದು ದ್ವಿಗು ಸಮಾಸ ಆಗ್ತದೆ. ಇನ್ನು ನಾವು ನೋಡೋಣ ಬಹುರ್ವಿ ಸಮಾಸದ ಬಗ್ಗೆ ನೋಡೋಣ.
ಈಗ ಬಹುರ್ವಿಹಿ ಸಮಾಸ. ಇಲ್ಲಿ ಬಹುರ್ವಿಹಿ ಸಮಾಸ ಅಂದ್ರೆ ಎರಡು ಅಥವಾ ಅನೇಕ ಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದನ್ನು ನಾವು ಬಹುರ್ವಿಹಿ ಸಮಾಸ ಅಂತೇಳಿ ಕರಿತೀವಿ. ಅಂದ್ರೆ ಎರಡು ಅಥವಾ ಅನೇಕ ಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದನ್ನು ನಾವು ಬಹುರ್ವಿಹಿ ಸಮಾಸ ಅಂತೇಳಿ ಕರಿತೀವಿ. ಅಂದ್ರೆ ಎರಡು ಅಥವಾ ಅನೇಕ ಪದಗಳು ಸೇರ್ತವೆ, ಸೇರಿ ಸಮಾಸವಾದಾಗ ಬೇರೊಂದು ಪದದ ಅರ್ಥ ಏನಾಗಿರುತ್ತೆ? ಪ್ರಧಾನವಾಗಿರುತ್ತೆ. ಉದಾಹರಣೆ, ಮೂರು ಕಣ್ಣುಳ್ಳವನೋ ಉಳ್ಳವನು ಆವನೋ ಅವನೇ ಮುಕ್ಕಣ್ಣ. ಮುಕ್ಕಣ್ಣ ಅನ್ನುವಂಥದ್ದು ಯಾರು? ಶಿವ. ಮೂರು ಕಣ್ಣುಳ್ಳವನು ಆವನೋ ಅವನೇ ಮುಕ್ಕಣ್ಣ. ಅದು ಯಾರಪ್ಪ ಅಂದ್ರೆ ಶಿವ. ಸೊ ಅದು ಬಹುವ್ರೀಹಿ ಸಮಾಸ ಆಗುತ್ತೆ. ಇನ್ನೊಂದು ನೋಡುವ, ನಿಡಿದಾದ ಮೂಗುಳ್ಳವನು ಆವನೋ ಅವನೇ ನಿಡುಮೂಗಿ. ನಿಡುಮೂಗಿ ಎಂದಾಗ ಅವ್ರು ಯಾರು ಅಂದ್ರೆ ಗಣೇಶ, ಗಣಪತಿ, ವಿನಾಯಕ ಅಲ್ವಾ. ನಿಡಿದಾದ ಮೂಗುಳ್ಳವನು ಅವನು ಅವನೇ ನಿಡುಮೂಗಿ. ಇಲ್ಲದೇ ಇರುವಂಥ ಪದ ಗಣೇಶ ಅನ್ನುವಂಥದ್ದಕ್ಕೆ ಇಂಪಾರ್ಟೆಂಟ್ ಆಗುತ್ತೆ. ಗಣೇಶ ಅನ್ನುವಂಥ ಪದ ಬೇರೊಂದು ಪದದ ಅರ್ಥ ಏನಾಗಿರುತ್ತೆ? ಪ್ರಧಾನ ಆಗಿರುತ್ತೆ. ಈ ರೀತಿಯಾದಂಥದ್ದು ಬಹುರ್ವಿ ಸಮಾಸ. ಈ ನಿಡುಮೂಗಿ ಅನ್ನುವಂಥದ್ದು ಏನಾಗುತ್ತೆ? ಇಂಪಾರ್ಟೆಂಟ್ ಆಗ್ತದೆ. ಅಂದ್ರೆ ನಿಡುಮೂಗಿಯಾಗಿರೋನು ಯಾರು? ಗಣೇಶ. ಇಲ್ಲಿ ಮುಕ್ಕಣ್ಣ ಅಂದ್ರೆ ಯಾರು? ಶಿವ. ಈ ರೀತಿ ಬೇರೊಂದು ಪದದ ಅರ್ಥ ಏನಿದೆ ಅದು ಪ್ರಧಾನವಾಗಿ ಇರ್ತದೆ. ಇನ್ನು ನಾಲ್ಕು ಮುಖವುಳ್ಳವನು ಅವನು ಅವನೇ ನಾಲ್ಮಗ, ಅದು ಬ್ರಹ್ಮ.
ಈ ರೀತಿ ಹಣೆಯಲ್ಲಿ ಕಣ್ಣುಳ್ಳವನು ಯಾವನೋ, ಹಣೆಯಲ್ಲಿ ಕಣ್ಣುಳ್ಳವನು ಅವನೋ, ಅವನೇ ಹಣೆಗಣ್ಣ. ಈ ರೀತಿಯಾಗಿ ಏನಾಗುತ್ತೆ, ಬಹುರ್ವಿಹಿ ಸಮಾಸ ಇರುತ್ತೆ. ಅಂದರೆ ಎರಡು ಅಥವಾ ಅನೇಕ ಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ನಾವು ಬಹುರ್ವಿಹಿ ಸಮಾಸ ಅಂತೇಳಿ ಕರಿತೇವೆ. ಇನ್ನು ನೆಕ್ಸ್ಟು ಗಮಕ ಸಮಾಸದ ಬಗ್ಗೆ ನೋಡುವ. ಏನು ಗಮಕ ಸಮಾಸ ಅಂದರೆ, ಈ ಪೂರ್ವ ಪದವು ಸರ್ವನಾಮ ಅಥವಾ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರ ಪದವು ನಾಮಪದವಾಗಿದ್ದರೆ ಅದು ಗಮಕ ಸಮಾಸ ಆಗುತ್ತೆ. ಅಂದರೆ ಪೂರ್ವ ಪದವು ಸರ್ವನಾಮ ಅಥವಾ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರ ಪದವು ನಾಮಪದವಾಗಿದ್ದರೆ ಅದು ಏನಾಗುತ್ತೆ, ಅದನ್ನು ನಾವು ಗಮಕ ಸಮಾಸ ಅಂತೇಳಿ ಕರಿತೀವಿ. ಅಂದರೆ ಪೂರ್ವ ಪದವು ಸರ್ವನಾಮ ಅಥವಾ ಕೃದಂತಗಳಲ್ಲಿ ಒಂದಾಗಿರುತ್ತೆ, ಉತ್ತರ ಪದ ನಾಮಪದ ಆಗಿರುತ್ತೆ. ಅದನ್ನು ನಾವು ಗಮಕ ಸಮಾಸ ಅಂತೇಳಿ ಕರಿತೀವಿ. ಇಲ್ಲಿ ಸರ್ವನಾಮ ಅಂದರೆ ಗೊತ್ತು, ನಾಮಪದದ ಬದಲಾಗಿ ಬಳಸುವ ಪದವನ್ನು ಸರ್ವನಾಮ ಅಂತೀವಿ. ಅವನು, ಅವಳು, ಅದು, ಇದು, ನೀನು, ನಾನು, ಇವೆಲ್ಲ ಸರ್ವನಾಮ ಆಗ್ತದೆ. ಇಲ್ಲಿ ಕೃದಂತ, ಕೃದಂತ ಧಾತುಗಳ ಮೇಲೆ ಕೃತ್ ಪ್ರತ್ಯಯಗಳನ್ನು ಸೇರಿಸಿದಾಗ ಏನಾಗುತ್ತೆ, ಕೃದಂತ ಆಗ್ತದೆ. ಏನು ಸರ್, ಏನಿದು ಕೃದಂತ ಅಂತ ಅಂದ್ರೆ, ಈ ಕೃದಂತ ಅಂದಾಗ ಈ ಧಾತು ಅಂದ್ರೆ ಕ್ರಿಯಾಪದದ ಮೂಲ ರೂಪವನ್ನ ನಾವು ಕ್ರಿಯಾ ಪ್ರಕೃತಿ ಅಥವಾ ಧಾತು ಅಂತ ಕರಿತೇವೆ. ಈ ಧಾತುಗೆ ಈಗ ನೋಡುವುದರ ಧಾತು ನೋಡು ಆಗುತ್ತೆ, ಮಾಡು, ಕೇಳು, ಹೇಳು, ಇದು ಧಾತು ಆಗ್ತದೆ. ಇದಕ್ಕೆ ಕೃತ್ ಪ್ರತ್ಯಯಗಳು ಇಲ್ಲಿ ಕೃತ್ ಪ್ರತ್ಯಯಗಳು ದು ಅನ್ನುವಂಥದ್ದಾಗಿರ್ಬೋದು, ಹಾ ಅನ್ನುವಂಥದ್ದಾಗಿರ್ಬೋದು, ಇಕೆ ಅನ್ನುವಂಥದ್ದಿರ್ಬೋದು, ಇಗೆ ಅನ್ನುವಂಥದ್ದಿರ್ಬೋದು. ಇಂಥ ಈಕೆ, ಈಗೆ, ದು ಇಂಥ ಕೃತ್ ಪ್ರತ್ಯಯಗಳು ಧಾತುಗಳ ಮೇಲೆ ಸೇರಿದಾಗ ಅದೇನಾಗುತ್ತೆ? ಕೃದಂತ ಆಗುತ್ತೆ. ಅವು ಏನಾಗಿರುತ್ತೆ? ಪೂರ್ವ ಪದದಲ್ಲಿರುತ್ತೆ. ಇನ್ನು ಉತ್ತರ ಪದ ಏನಾಗಿರುತ್ತೆ? ನಾಮ ಪದ ಆಗಿರುತ್ತೆ. ಅಂದರೆ ಕೃದಂತ ಅಂದರೆ ಏನು ಅಂತ ತಿಳಿಲಿ ಅಂತ ಅಲ್ಲಿ ನಾನೀಗ ಒಂದು ವಿಶ್ಲೇಷಣೆಯನ್ನು ಹೇಳಿದೆ. ಇಲ್ಲಿ ಸರ್ವನಾಮ ಅಂದರೆ ನಾಮಪದದ ಬದಲಾಗಿ ಬಳಸುವಂಥದ್ದು. ಕೃದಂತ ಅಂದರೆ ಈ ಕ್ರಿಯಾಪದದ ಮೂಲ ರೂಪ ಇರುತ್ತಲ್ಲ ಧಾತು, ಅದಕ್ಕೆ ಕೃತ್ ಪ್ರತ್ಯಯಗಳು ದು ಅನ್ನುವಂಥದ್ದು, ಈಕೆ ಅನ್ನುವಂಥದ್ದು, ಇಗೆ ಅನ್ನುವಂಥದ್ದು, ಆ ಅನ್ನುವಂಥದ್ದು ಸೇರಿದಾಗ ಅದು ಕೃದಂತ ಆಗ್ತದೆ. ಉತ್ತರ ಪದ ನಾಮಪದ ಆಗಿರುತ್ತೆ, ಅದು ಗಮಕ ಸಮಾಸ. ಎಕ್ಸಾಂಪಲ್ ನೋಡಿದಾಗ ನಮಗೆ ತಿಳಿದು ಬರುತ್ತೆ. ಉದಾಹರಣೆ, ಅವನು ಪ್ಲಸ್ ಹುಡುಗ, ಆ ಹುಡುಗ. ಅವನು ಪ್ಲಸ್ ಹುಡುಗ, ಆ ಹುಡುಗ. ಇವನು ಪ್ಲಸ್ ಮುದುಕ, ಈ ಮುದುಕ. ಇಲ್ಲಿ ನೋಡಿ, ಅವನು ಅನ್ನುವಂಥದ್ದು, ಇವನು ಅನ್ನುವಂಥದ್ದು ಏನಾಗುತ್ತದೆ? ಸರ್ವನಾಮ ಆಗುತ್ತದೆ. ಹುಡುಗ ಮುದುಕ ಅನ್ನುವಂಥದ್ದು ನಾಮಪದ ಆಗ್ತದೆ. ಈ ಸರ್ವನಾಮ ನಾಮಪದ ಸೇರಿದಾಗಲೂ ಕೂಡ ಏನಾಗುತ್ತೆ? ಗಮಕ ಸಮಾಸ ಆಗುತ್ತೆ. ಇಲ್ಲಿ ಇನ್ನೊಂದು ನೋಡೋಣ. ಮಾಡಿದುದು ಪ್ಲಸ್ ಅಡಿಗೆ, ಮಾಡಿದಡಿಗೆ. ಇಲ್ಲಿ ನೋಡಿ, ಮಾಡಿದುದು ಅಂದ್ರೆ ಮಾಡು ಅನ್ನುವಂಥ ಧಾತುವಿಗೆ ದು ಅನ್ನುವಂಥದ್ದು ಏನಾಗಿದೆ? ಮಾಡಿದು, ದು ಅಂತ. ಇಲ್ಲಿ ದು ಅನ್ನುವಂಥದ್ದು ಏನಾಗಿದೆ? ಕೃತ್ ಪ್ರತ್ಯಯ ಸೇರಿದೆ, ಅಂದ್ರೆ ಕೃದಂತ ಆಗಿದೆ. ಈ ಕೃದಂತದ ಜೊತೆ ನಾಮಪದ ಸೇರಿದೆ. ಈ ಕೃದಂತ ಜೊತೆ ಜೊತೆ ನಾಮಪದ ಸೇರಿದಾಗ ಏನಾಯಿತು? ಗಮಕ ಸಮಾಸ. ಮಾಡಿದುದು ಅಡಿಗೆ, ಮಾಡಿದಡಿಗೆ. ಇಲ್ಲಿ ಮಾಡಿದು ಅನ್ನೋಂಥದ್ದು ಕ್ರಿಯಾ ಪದವಾಗಿರುತ್ತೆ, ಅಂದ್ರೆ ಕ್ರಿಯಾಪದದ ಮೂಲ ರೂಪ ಆಗಿರುತ್ತೆ. ಅದಕ್ಕೆ ಕೃತ್ ಪ್ರತ್ಯಯ ಸೇರಿ ಮಾಡಿದುದು ಅಂತ ಆಯಿತು. ಇಲ್ಲ, ಉಡುವುದು ಪ್ಲಸ್ ದಾರ, ಉಡುದಾರ. ಇಲ್ಲಿ ಉಡುವುದು ಅಂತ ಇದೆ. ಇಲ್ಲಿ ಉಡುವುದು ಅನ್ನಂದಾಗ ಇಲ್ಲಿ ದು ಅನ್ನುವಂಥದ್ದು, ಇದು ಅನ್ನುವಂಥದ್ದು, ಉದು ಅನ್ನುವಂಥ ಏನಾಗಿದೆ? ಕೃತ್ ಪ್ರತ್ಯಯ ಸೇರ್ಕೊಂಡಿದೆ. ಮಾಡಿ ಉಡುವುದು ದು ಅಂದಾಗ ಇಲ್ಲಿ ಉದು ದು ಅನ್ನುವಂಥ ಕೃತ್ ಪ್ರತ್ಯಯ ಏನಾಗಿದೆ? ಈ ಒಂದು ಧಾತುವಿಗೆ ಸೇರ್ಕೊಂಡಿದೆ, ಇದು ಕೃದಂತ ಆಗ್ತದೆ. ದಾರ ಅನ್ನುವಂಥದ್ದು ನಾಮಪದ ಆಗ್ತದೆ. ಉಡುವುದು ಪ್ಲಸ್ ದಾರ, ಉಡುದಾರ, ಈ ರೀತಿಯಾಗಿ. ಬಾಡಿದುದು ಹೂವು, ಬಾಡಿದ ಹೂವು. ಈ ರೀತಿ ಪೂರ್ವಪದ ಸರ್ವನಾಮ ಅಥವಾ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರ ಪದ ಏನಾದರೂ ನಾಮಪದ ಆಗಿದ್ದರೆ ಅದು ಗಮಕ ಸಮಾಸ ಆಗ್ತದೆ. ಇದಿಷ್ಟು ಸಮಾಸಗಳ ವಿಧಗಳು. ಸಮಾಸಗಳ ಬಗ್ಗೆ ಬಹಳಷ್ಟು ಸುಲಭವಾಗಿ ನಾವು ನೆನ್ಪಿಡ್ಕೋಬೇಕು. ಏನಪ್ಪಾ ಅಂದರೆ ತತ್ಪುರುಷ ಸಮಾಸ ಅಂದಾಗ ಆ ತತ್ಪುರುಷ ಸಮಾಸದಲ್ಲಿ ಏನಾಗಿರುತ್ತೆ ಅಂದರೆ ಪೂರ್ವಪದ ಮತ್ತು ಉತ್ತರ ಪದ ಎರಡೂ ಕೂಡ ನಾಮಪದಗಳಾಗಿರ್ತವೆ. ಎರಡು ನಾಮಪದಗಳು ಸೇರಿದಾಗ ಸಮಾಸ ಆದಾಗ ಉತ್ತರ ಪದದ ನಾಮಪದ ಅಂದರೆ ಪೂರ್ವಪದ ಮತ್ತು ನಾಮಪದ, ಪೂರ್ವಪದ ಮತ್ತು ಉತ್ತರ ಪದಗಳು ನಾಮಪದಗಳಾಗಿದ್ದು ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದರೆ ಅದೇನಾಗುತ್ತೆ? ತತ್ಪುರುಷ ಸಮಾಸ ಆಗುತ್ತೆ. ಅಂದರೆ ಅಲ್ಲಿ ನೋಡಬೇಕು, ಪೂರ್ವಪದನೂ ಉತ್ತರ ಪದನೂ ನಾಮಪದ ಆಗಿದೆಯಾ ಅಂತ ನೋಡಬೇಕು. ಜೊತೆಗೆ ಪೂರ್ವಪದದ ಕೊನೆಯಲ್ಲಿ ವಿಭಕ್ತಿ ಪ್ರತ್ಯಯ ಇರುತ್ತೆ, ಅದು ತತ್ಪುರುಷ ಸಮಾಸ. ಇನ್ನು ಕರ್ಮಧಾರಯ ಸಮಾಸ ಅಂದಾಗ ಏನಾಗುತ್ತೆ ಅಂದರೆ ಅಲ್ಲಿ ವಿಶೇಷಣ ಇರುತ್ತೆ. ಎಲ್ಲಿ ಪೂರ್ವಪದದ ಕೊನೆಯಲ್ಲಿ ವಿಶೇಷಣ ಇರುತ್ತೆ, ಪೂರ್ವಪದದ ಅರ್ಥನೇ ಪ್ರಧಾನವಾಗಿರುತ್ತೆ ಕರ್ಮಧಾರಯ ಸಮಾಸದಲ್ಲಿ. ಅಂದರೆ ಕೆಂಪಾದ ತಾವರೆ, ಕೆಂದಾವರೆ, ಕೆಂಪಾದ ಅಂದರೆ ಅಲ್ಲಿ ವಿಶೇಷಣ ಇರುತ್ತೆ. ಅಂದರೆ ನಾಮಪದದ ವಿಶೇಷತೆಯನ್ನು ಬಣ್ಣಿಸುತ್ತೆ. ನಾಮಪದದ ವಿಶೇಷತೆಯನ್ನು ಬಣ್ಣಿಸುವಂಥ ಪದ ವಿಶೇಷಣ ಆಗುತ್ತೆ. ಇನ್ನು ವಿಶೇಷಣವನ್ನು ಒಳಗೊಂಡಿರುವಂಥ ನಾಮವನ್ನು ನಾವು ವಿಶೇಷ್ಯ ಅಂತೀವಿ. ಅಲ್ಲಿ ಕೆಂಪಾದ ಪ್ಲಸ್ ತಾವರೆ ಅಂದಾಗ ತಾವರೆ ಅನ್ನುವಂಥದ್ದು ವಿಶೇಷ್ಯ ಆಗುತ್ತೆ. ಅದು ಏನಾಗುತ್ತೆ ಅಂದರೆ ವಿಶೇಷಣದಿಂದ ಬಣ್ಣಿಸಲ್ಪಡುತ್ತೆ. ಅದೊಂದು ಪದ, ನಾಮಪದ ಆಗಿರುತ್ತೆ, ಅದು ವಿಶೇಷಣದಿಂದ ವರ್ಣಿಸುತ್ತೆ. ಸೊ ಮೊದಲದು ಏನಿದೆ ಪೂರ್ವ ಪದ, ಅದು ಏನಾದರೂ ಸ್ಪೆಷಾಲಿಟಿ ಇದ್ದರೆ, ಕ್ವಾಲಿಟಿ ಇದ್ದರೆ ಅದು ಏನು ಡೌಟೇ ಬೇಡ, ಅದು ಕರ್ಮಧಾರೆಯ ಸಮಾಸ. ಇನ್ನು ನಾವು ದ್ವಂದ್ವ ಸಮಾಸ ಅಂದಾಗ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಪದಗಳು ಸೇರಿ ಸಮಾಸ ಆಗ್ತವೆ. ಎಲ್ಲ ಪದಗಳ ಅರ್ಥನೂ ಏನಾಗಿರುತ್ತೆ? ಪ್ರಧಾನ ಆಗಿರುತ್ತೆ. ಇನ್ನು ಅಂಶಿ ಸಮಾಸ ಅಂದರೆ ಅಂಶಿ ಭಾವವನ್ನು ತೋರುತ್ತೆ, ಪೂರ್ವಪದದ ಅರ್ಥ ಪ್ರಧಾನವಾಗಿರುತ್ತೆ. ತುದಿ ಪ್ಲಸ್ ನಾಲಿಗೆ, ನಾಲಿಗೆ ಪ್ಲಸ್ ತುದಿ, ತುದಿ ನಾಲಿಗೆ ಆಗುತ್ತೆ. ಬಾಗಿಲು ಹಿಂದು ಹಿಂಬಾಗಿಲು ಅಂತೆ. ಅಂದರೆ ಅಂಶಿ ಪೂರ್ವಪದದಲ್ಲಿರುತ್ತೆ, ಅಂಶ ಉತ್ತರ ಪದದಲ್ಲಿರುತ್ತೆ. ಆದರೆ ಸಮಾಸ ಪದದಲ್ಲಿ ಏನಾಗುತ್ತೆ? ಅಂಶ ಅಂಶಿ ಭಾವವನ್ನು ತೋರುತ್ತೆ, ಅದು ಅಂಶಿ ಸಮಾಸ. ಇನ್ನು ಕ್ರಿಯಾ ಸಮಾಸ ಅಂದರೆ ಪೂರ್ವಪದ ನಾಮಪದ ಆಗಿರುತ್ತೆ, ಉತ್ತರ ಪದ ಏನಾಗಿರುತ್ತೆ? ಕ್ರಿಯಾಪದ ಆಗಿರುತ್ತೆ. ಅದು ಕ್ರಿಯಾಪದ ಸಮಾಸ. ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ಏನಾದರೂ ಉತ್ತರ ಪದದಲ್ಲಿ ಕ್ರಿಯಾಪದ ಬಂತು ಅಂದರೆ ಅದು ಕ್ರಿಯಾ ಸಮಾಸ ಆಗುತ್ತೆ. ಇನ್ನು ದ್ವಿಗು ಸಮಾಸ ಅಂದರೆ ಪೂರ್ವ ಪದದಲ್ಲಿ ಸಂಖ್ಯಾ ಸೂಚಕ ಇರುತ್ತೆ, ಪೂರ್ವ ಪದದಲ್ಲಿ ಸಂಖ್ಯಾ ಸೂಚಕ ಇರುತ್ತೆ, ಉತ್ತರ ಪದದಲ್ಲಿ ನಾಮಪದ ಇರುತ್ತೆ. ಸಿಂಪಲ್. ಇನ್ನು ಬಹುರ್ವಿ ಸಮಾಸ ಅಂದಾಗ ಅಲ್ಲಿ ಬೇರೊಂದು ಪದದ ಅರ್ಥ ಏನಾಗಿರುತ್ತೆ? ಪ್ರಧಾನ ಆಗಿರುತ್ತೆ. ಅದು ಪೂರ್ವ ಪದದಲ್ಲಾಗಲಿ ಉತ್ತರ ಪದದಲ್ಲಾಗಿರಲಿ ಇರೋದಿಲ್ಲ, ಬೇರೊಂದು ಪದನೇ ಬರುತ್ತೆ. ಅಂದರೆ ಸಮಾಸ ಪದದಲ್ಲೂ ಇರೋದಿಲ್ಲ. ಆ ಸಮಾಸ ಪದ ಅವು ಹೇಳುತ್ತೆ ಅದು ಯಾರು ಅಂತ. ಅದು ಯಾರು ಅಂದಾಗ ಅಂಥವ್ರು ಅಂತ ಹೇಳ್ತೀವಲ್ಲ, ಅದು ಬೇರೊಂದು ಪದದ ಅರ್ಥ ಇರುತ್ತಲ್ವ, ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದು ಬಹುರ್ವಿ ಸಮಾಸ. ಇನ್ನು ಗಮಕ ಸಮಾಸ ಅಂದರೆ ಸರ್ವನಾಮ ಇರುತ್ತೆ, ಕೃದಂತ ಇರುತ್ತೆ ಪೂರ್ವ ಪದದಲ್ಲಿ, ಉತ್ತರ ಪದದಲ್ಲಿ ನಾಮಪದ ಇರುತ್ತೆ. ಇದು ಸಮಾಸಗಳ ಬಗ್ಗೆ ಸಿಂಪಲ್ಲಾಗಿ ತಿಳ್ಕೊಳ್ಳಿ, ಟೆನ್ಷನ್ ಬೇಡ, ಸುಲಭವಾಗಿ ಅರ್ಥ ಆಗ್ತದೆ. ಇದಿಷ್ಟು ಸಮಾಸಗಳ ಬಗ್ಗೆ. ಇದಿಷ್ಟು ಕನ್ನಡ ವ್ಯಾಕರಣದ ತರಗತಿ. ಮುಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಮತ್ತಷ್ಟು ವಿಚಾರಗಳೊಂದಿಗೆ ಬರ್ತೇನೆ. ಧನ್ಯವಾದಗಳು.